ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮೇ 7ರಂದು ಪ್ರಜಾಪ್ರಭುತ್ವದ ಹಬ್ಬ ಮತದಾನ ಪ್ರಕ್ರಿಯೆ ನಡೆಯಲಿದ್ದು, ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವ ಅಭ್ಯರ್ಥಿಗಳು ತಮ್ಮ ಮತದಾರರನ್ನು ಸೆಳೆಯುವ ಪ್ರಯತ್ನದಲ್ಲಿ ಇದ್ದಾರೆ. ಇದರ ಜೊತೆಗೆ ಚುನಾವಣಾ ಆಯೋಗ ಕೂಡ ಮತದಾನ ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ನಿಗಾ ವಹಿಸಿಕೊಂಡಿದ್ದು, ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಂಡಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೋಮವಾರ ಮಧ್ಯಾಹ್ನ ಸುಮಾರಿಗೆ ಚುನಾವಣಾ ಸಿಬ್ಬಂದಿಗಳಿಗೆ ತರಬೇತಿ ನೀಡುವ ಉದ್ದೇಶದಿಂದ 16 EVM ಯಂತ್ರಗಳು ತರಲಾಗಿದ್ದು, ಪೊಲೀಸ್ ಇಲಾಖೆಯ ಸಮ್ಮುಖದಲ್ಲಿ ಸಾಗರದ ಪದವಿ ಪೂರ್ವ ಕಾಲೇಜಿನ ಸ್ಟ್ರಾಂಗ್ ರೂಮ್ ಸಂಖ್ಯೆ 2ರಲ್ಲಿ ಇಡಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿ ಯತೀಶ್ ಆರ್, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಸಾಗರಪೇಟೆ ಠಾಣೆ ಇನ್ಸ್ಪೆಕ್ಟರ್ ಸೀತಾರಾಮ್ ಫರ್ನಾಂಡಿಸ್ ಹಾಜರಿದ್ದರು. ನಂತರ ಸಹಾಯಕ ಚುನಾವಣಾ ಅಧಿಕಾರಿ ಯತೀಶ್ ಆರ್ ಮಾಹಿತಿ ನೀಡಿದ್ದು ಹೀಗೆ.
ನಮಸ್ಕಾರ. ಇವತ್ತು ತರಬೇತಿಗಾಗಿ ನಮಗೆ EVM ಮಿಷನ್ಸನ್ನು ಜಿಲ್ಲಾಡಳಿತದಿಂದ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯ ಚುನಾವಣಾಧಿಕಾರಿಗಳು. ಅದಕ್ಕಂತೆ ನಾವು ಈಗ 16 ಮಿಷನನ್ನು ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ PRO ಮತ್ತು APROಗಳಿಗೆ ಟ್ರೈನಿಂಗ್ ಮಾಡಲಿಕ್ಕೆ ಮಿಷನ್ ತಂದು ಇವತ್ತು ಸ್ಟ್ರಾಂಗ್ ರೂಮ್ನಲ್ಲಿ ರೂಲ್ಸ್ ಪ್ರಕಾರ, ಮ್ಯಾನ್ಯುವಲ್ ಪ್ರಕಾರ ಇಟ್ಟಿದ್ದೀವಿ. 16ನೇ ತಾರೀಕು ಫಸ್ಟ್ ರೌಂಡ್ ಆಫ್ ಟ್ರೈನಿಂಗ್ ಆಗ್ತದೆ PRO, presiding ಆಫೀಸರ್ಸ್ಗೆ. ಅದಾದಮೇಲೆ ಮತ್ತೊಂದು ಸತಿ ಸೆಕೆಂಡ್ ರೌಂಡ್ ಆಗ್ತದೆ. ಸೆಕೆಂಡ್ ರೌಂಡಿಗೆ ಮುಂಚೆ ಮತ್ತೆ ಎಲ್ಲ PROಗಳಿಗೆ ರ್ಯಾಂಡಮೈಸೇಷನ್ ಆಗ್ತದೆ. ಅದಾದ ನಂತರ ಸೆಕೆಂಡ್ ಟ್ರೈನಿಂಗ್ ಆಗ್ತದೆ. ಈ ತರಬೇತಿ ಮಿಷನ್ಗಳನ್ನು ಬರೀ ತರಬೇತಿಗೆ ಅಷ್ಟೇ ನಾವು ಉಪಯೋಗಿಸ್ತೀವಿ. ಅದನ್ನು ನಾವು ಆ ಚುನಾವಣೆ ದಿನ ಮತದಾನಕ್ಕೆ ಯಾವುದೇ ಕಾರಣಕ್ಕೂ ಇದು ಬಳಸೋದಿಲ್ಲ. ಅದರಿಂದ ಇದು ತರಬೇತಿಗೆ ಅಷ್ಟೇ ಸೀಮಿತವಾದಂಥ ಮಿಷನ್.